ಕೆಂಪಾನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿವಾಕಿ. ವಾಟಿಕ ಶಾಂಪೂ ಹಚ್ಚಿ ತೊಳೆದಳೇನ ಚಂದ ನಾರ್ತವ ಕೂದಲ. ನಾ ಬರುತ್ತೇನಂತ ತೆಗೆದಿಟ್ಟಾಳ ಅವರ ಮನೆಯ ಬಾಗಿಲ. ಕೆಂಪಾನ ಹೆಣ್ಣಾಕಿ ಕೆಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿವಾಕಿ. ವಾಟಿಕ ಶಾಂಪೂ ಹಚ್ಚಿ ತೊಳೆದ ಏನ ಚಂದ ನಾರ್ತವ ಕೂದಲ. ಲಾಲಲ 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 ಲಾಲಲ.
ಏ. ಏ.
ಹೊಡಿತ್ರಿ ಯವ್ವ, ನನ್ನ ಕಡೆಗೆ ಕಂಡು ಹೊಡಿತ.
ಅಯ್ಯೋ, ನನ್ನ ಜನ್ಮ ಸೀರೆ ಹರಿದು ಯಾಡಾತ್ರು. ಬಾಯ್ ಬಾಯ್ ಒಬ್ಬನು ಲಬ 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 ಹೊಯ್ಕೋತಿ.
ಲೇ ಕಬರ್ಗಡಿ, ಹಳಿ ಕಬರ್ಗಡಿ, ಯಾಕ ಎದುರಿಗೆ ಬರೋ ಈ ಶಿರೋಳ ಹೆಂಗಸ ಕಾಣಂಗಿಲ್ಲ ನಿನ್ನ ಕಣ್ಣಿಗೆ? ಅಲ್ಲಿ ನಿನ್ನ ಕಣ್ಣಾಗ ಎಮ್ಮಿಗಿರ ಮಣ್ಕೋದ ನಾವು ಕುರ್ಸಾಲೆ, ಹಳಿ ಕುರ್ಸಾಲೆ, ಮುಲ್ಲ, ಹಳಿ ಮುಲ್ಲ, ಬಾಬಾ, ಹಳಿ ಬಾಬಾ, ಜೋಕ್ಮಾರ, ಹಳಿ ಜೋಕ್ಮಾರ.
ಏ, ಕಣ್ಣಾಗಿನ ಆಟ ಹಿಕ್ಕಿಗಳಾಕೆ ಅವನ. ಅಲ್ಲಿ ಈ ಮೀಸಿ ಹೊತ್ತು ಗಂಡಗ ಅಲ್ಲಿ ಈ ಸೀರೆ ತಗೊಂಡಿಟ್ಟೆಲ್ಲ ಬಂದ್ರು ನೀನು ಕಣ್ಣಾಗ ಕಾಣಿಸ್ವಲ್ತನ?
ಹೋಗೋ ಇವನವನು. ನಾನು ಮರ್ರಿ ಗುದ್ದಿಗೆ ಹೊಸದಾಗಿ ನಾಟಕ ಮಾಡಕತ್ತೀನಿ.
ಹಾ.
ನಾ ಹುರುಪಿಲೆ ಮಾಮಗಳನ್ನ ಪಟಾಯಿಸ್ಬೇಕಂತ ಬಂದ್ರ ಇದೊಳೆ ಏನೇನೋ ಬಡ್ಬಡ್ಸಕತ್ತೈತಿ.
ಹಾ.
ಕುರ್ಸಾಲೆ, ಹಳಿ ಕುರ್ಸಾಲೆ.
ಏ.
ಲೇ ಮಾರಾಯ.
ನಾನು ಕೈ ತೋರಿಸಿಲ್ಲ ನಿನಗ ನಾ.
ನಿಂದ ನೋಡಿ ಬಿಟ್ಟನು, ಅಳದು ಬಿಟ್ಟನು, ಇರುದ ತಟ್ಟಕೈತಿ.
ಅಲ್ಲ.
ಇಟ್ಟ.
ಬಾಲೆ.
ಇಟ್ಟ.
ಇನ್ನೋರಿಗೆ ನಾ ಯಾರಿಗೂ ತೋರಿಸಿಲ್ಲ.
ಏನದು?
ನೀ ಎಲ್ಲಿ ನೋಡಿದೆ?
ಏನದು? ನಾ ಹೇಳಿದ ಮಾಮ ನೀನು ಮಾರಿ.
ಇಟ್ಟ ಐತಿ.
ಓಹೋ.
ಮಿಸ್ಟೇಕ್ ತಿಳ್ಕೊಬೇಡ, ಬಾಯಿಗೆ ಬಂದಿತ್ತು.
ಓಹೋ.
ನನಗಿಷ್ಟ ಆಗ್ಲಿಲ್ಲ.
ನನಗಿಷ್ಟ ಆಯ್ತು.
ಲೇ ಮಾಣಿಗಡಿ ಅಲ್ಲೋ ಮಾರೇ, ಮೇಯಾಗ ದೆವ್ ಬಂದರಗತ್ಲೆ ಇಟ್ಟ ಅವಸರ ಎಲ್ಲಿಗೆ ಹೊಂಟಿ, ಯಾಕೆ ಹೊಂಟಿ?
ಹಾ. ಹಾ. ನಾನಾ ಹೈದರ್ ಗುರು ಗೊತ್ತೇನೆ ಮೋಸ ಮಾಡಾಕ.
ಮತ್ತೆ ಹೋಗ್ಬೇಕಲ್ಲ, ಇಲ್ಯಾಕ ಹರ್ಯಾಕ ಬಂದೇನು?
ಏ ಅಲ್ಲಿ ನಮ್ಮ ಚಿಗೋ ಒಳಗ್ ಕೂತಿರ್ತಾರ, ನೀ ಹರ್ಯಾಕ ಪರ್ಯಾಕ ಮಾತಾಡಬೇಡ.
ಹಿಂಗ ಶೇಂಗಾನ ಕುರ್ಸಾಲೆ ಶೇಂಗಾ.
ಅವ್ವ.
ಲೇ ಅಲ್ಲ, ಸೀರೆ ಮಾರಕ್ ಬಂದೆ ನೀ?
ಹಾ. ಇಲ್ಲ ಇಲ್ಲ.
ಅಲ್ಲ, ಮತ್ತೆ ಯಾಕೆ ಬಂದಿ?
ಹಾ ಹಾ ಹಾ, ಹೇಳ ಹೇಳ ಹೇಳ.
ಸೀರೆ ಮಾರಕ್ ಬಂದಿ ಹೌದಿಲ್ಲ?
ಹೌದು.
ಸೀರೆ ಅಲ್ಲೇ ಪ್ಯಾಟ್ಯಾಗ ಮಾರ್ದು ಬಿಟ್ಟು ಈ ಹಳ್ಳ್ಯಾಗ ಯಾಕೆ ಬಂದಿ? ಅಲ್ಲ, ಈ ಹಳ್ಳ್ಯಾಗ ನೀನು ಸೀರೆ ಮಾರ್ತಾವ ತಿಳಿದೆ ನಾವು ಕುರ್ಸಾಲೆ.
ಹಾ.
ಹಾ ಹೇ ಹೇ
ಕುಂಬಾರ ದುಂಡವರ್ತಿ ಮತ್ತೆ ಒಟ್ಟು ಹೋಯ್ತಾಳ ಈಗ.
ಕರಿಯಪ್ಪ ಹೇಳಿದಳು ಬಾರುವ ಅತ್ತಿ.
ಲೇ ಹುಡುಗಿ, ಈಗ ನಾ ಹೇಳೋದೊಂದು ಮಾತು ಕೇಳಂಗಾರ.
ನಿನಗೇನಕ್ಕ ಬೊಗಳ
ಈಗ ಮಂದಿ ಬೇಯಾಕತ್ತಾರ.
ಯಾಕತ್ತ?
ನಿನ್ನ ಮ್ಯಾಗ ಒಂದು ಹಾಡಾಡಿ ಹೋಗ್ಬಿಡ್ತಾನ.
ಯಾವಸ್
ನಿನ್ನ ಇರೋದು ಮೂರ ಬಟ್ಟ, ಅದಕ್ಕಾಗಿ ತ್ರಾಸ ಎಟ್ಟ.
ಏನ ಲೇ ಏನದು ಮೂರು ಏನ್ ಏನ್
ಏ ನಿಂದಿರೋದು ಮೂರ ಬಟ್ಟ, ಅದಕ್ಕಾಗಿ ತ್ರಾಸ ಎಟ್ಟ. ಒತ್ತನು ಆಗೈತೆ ಗೆಳತಿ ನಡುವಿಂದ ಬಟ್ಟ. ಒತ್ತನು ಆಗೈತೆ ಗೆಳತಿ ಬಟ್ಟ. ಇರೋದು ಮೂರ ಬಟ್ಟ, ಅದಕ್ಕಾಗಿ ತ್ರಾಸ ಎಟ್ಟ. ನಿಂದ ಇರೋದು ಮೂರ ಬಟ್ಟೆ, ಅದಕ್ಕಾಗಿ ತ್ರಾಸ ಎಟ್ಟ. ಒತ್ತನು ಆಗೈತೆ ಗೆಳತಿ ನಡುವಿಂದ ಬಟ್ಟ. ಒತ್ತನು ಆಗೈತೆ ನಡುವಿಂದ ಬಟ್ಟ.
ಹೊಸಾದ ಕೇಳಿನಲ್ಲ ಇದು ನಾನು ಎಲ್ಲಿ ಕಲ್ತಿ?
ಮರುವುದೇ ಕಲ್ತೇವ ಹೇಗೆ?
ನಿಂದಾತ ನಂದು ಕೇಳ್ತೇನೆ. ಒಂದಿರೋದು ಒಂದು ಚೋಟ, ಅದಕ್ಕಾಗಿ ತ್ರಾಸ ಎಟ. ನಿಂದಿರುವುದು ಒಂದು ಚೋಟ, ಅದಕ್ಕಾಗಿ ಬಡ್ಕೋತಿ ಅಟ್ಟ. ನೀವು ಅಂದ್ರ ಏ ಮಾವ ಹೋಗೋಣ ಮುಧೋಳ ಲಾಡ್ಜ. ನೀವು ಅಂದ್ರ ಏ ಮಾವ ಹೋಗೋಣ ಮುಧೋಳ ಲಾಡ್ಜ. ಕೋಡಿರೋದು ಒಂದು ಚೋಟ, ಅದಕ್ಕ ತ್ರಾಸ ಎಟ್ಟ. ಕೋಡಿರೋದು ಒಂದು ಚೋಟ, ಅದಕ್ಕ ತ್ರಾಸ ಎಟ್ಟ. ಒತ್ತೊತ್ತಿ ಹೋತಲ್ಲ ಮಾವ ನನ್ನ ನೆಟ್ಟಾನ ಬಟ್ಟ. ಒತ್ತೊತ್ತಿ ಹೋತಲ್ಲ ಮಾವ ನನ್ನ ನೆಟ್ಟಾನ ಬಟ್ಟ.
ತಂಗಿ ಮಗಳ ರಂಗು, ಎಲ್ಲಿ ಹಾಳಾಗ ಹೋತೋ ನವನ ಹುಡುಗಿ ಅಂತೀನಿ. ಅಲ್ರಿ, ಯಾತ್ ಹೋಕೈತೋ ಅತ್ತ ನಿಂದಿರ್ತೈತ್ರಿ, ಮಳ್ಳ ಹಿಡ್ದು ಮಂಗ್ಯಾನಂಗ. ತಂಗಿ ತಂಗಿ ರಂಗು, ಏ ಯವ್ವ, ಎಲ್ಲಿ ಅದಿವ ನಿನ್ನ ಅವನು? ಓ, ಇಲ್ಲಿ ಅದಿ ಆ ಯವ್ವ ನೀ? ಅವಳು ಅವನು ಇಲ್ಲ ತಾಳಪ್ಪ ಆಕೆ. ಅಲ್ವಾ ತಂಗಿ, ನಾ ಹೇಳಿ ಸಂಜೆಯಾಗ ಯಾರ ಜೋಡಿ ಶುರು ಹಚ್ಕೋದ ಆತ್ ಮಾಡಿ ನೀವ.
ಏಯ್, ಏನಪ್ಪ ಅದು ಸುರಸ್ಕೊಳ್ಳೋದ?
ಯವ್ವ ಮಾತ, ಯವ್ವ ಮಾತಾ ತಂಗಿ.
ನಮ್ ಏನೋ ಮ್ಯಾಲಿನ ಓಣಿ ಸಂಗವನ್ ಗುಂಗ್ನ್ಯಾಗ ಬಂದ ನಮ್ಮ ಅಪ್ಪ ಅಲ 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 ಅಂತ ಹೊಯ್ಕೊಳಕದ ಅಂತ ಹೇಳ್ತಿದ್ದೆ.
ಏ ಕರೇನ, ನಿಮ್ಮ ಅಪ್ಪನು ಒಂದ ಎರಡು
ಬೇಡ ನಿನ್ನ ಅವನು.
ಏನವು?
ಸೀಮಿನಿಲ್ ಗಾಡಿ ಒಳವನು.
ಈಗ ಸಣ್ಣ ಸಣ್ಣ ಹುಡುಗರು ಆಂಟಿ ಲವರ್ಸ್ ಆಗ್ಯಾರ ಅಂದ್ರ ನಮ್ಮ ಅಪ್ಪಗೆ ಏನು ಕಡಿಮೆ ಐತಿ? ಅದ್ರಲ್ಲಿ ಯಾರು ಆಂಟಿ ಲವರ್ಸ್?
ಎಲ್ಲಾರು ಅದಾರ.
ಮಾಮ, ಆದ್ರ ನಿಂದ ಬಾಳ ಸಣ್ಣದೈತಿ.
ಅಯ್ಯೋ,
ಅಲ್ವಾ ಮಗಳ, ನೀವ್ ಯಾರು ಆ ಮೊಮ್ಮಗ?
ಆ?
ಅಯ್ಯೋ, ಚಪ್ಪಲ್ ಮಾರಕ್ ಬಂದಿದ್ಯಾ? ಇಲ್ಲಿ ಹೊಂಟಿದ್ರ್ಯಾ? ಚಪ್ಪಲ್ ತಳ ಇಳಿಸ್ಕೊಂಡ್ರೆ ಆಕೆ ಜೋರ್ ತಗೊಂಡ್ರೆ ಏನೋ ನೀನ
ಅಲ್ವಾ ತಂಗಿ, ಈ ಮಗ ಯಾಕೋ ನೋಡ್ರ ಬಾಳ ದೂರ ನಾನು ಕಾಣಕತ್ಯಾನು. ಮತ್ ನೀ ಒಳ್ಳೆ ಮನಗಂಡ ಅವನ ಜೋಡಿ ಹಿಂಗ ಹಿಂಗ ಮಾಡಕತ್ತಿ ಅಲ್ವ ನಿನ್ನ ಅವನು.
ಪಪ್ಪ, ಡ್ಯಾಡಿ, ಅಪ್ಪಾಜಿ, ಚಿಚ್ಚಿ ಕುಡಿ ಬಾಯಪ್ಪ, ಚಿಚ್ಚಿ
ಓಯವ್ವ ಅಯ್ಯವ್ವ,
ಉಚ್ಚಿ ಕುಡಿ ಉಚ್ಚಿ ಕುಡಿ.
ಕುಡಿ ಬಾ, ಬಾಯಪ್ಪ.
ಬಾ ಯವ್ವ, ಇಲ್ಲಿ ಎತ್ಕೋತೀನಿ ಬಾ, ಬಾ ಇಲ್ಲಿ ಎತ್ಕೋತೀನಿ ಬಾ.
ಯಪ್ಪ, ನಾ ಐತಿಲ್ಲ, ಇವನ ಊರ ಹೆಸರು ಕೇಳೋದು ಅಟ್ಟ ಮರ್ತು ಬಿಟ್ಟಿ ನೋಡಿಯಪ್ಪ.
ಅವನು ನಾಡಿ ಅದನ್ನ ಒಂದು ಬಿಟ್ಟು ಎಲ್ಲ ಮಾಡ್ಬಿಟ್ಟಿವ ಹಂಗಾರ.
ಏ ಯಪ್ಪ, ಏನದು ಮಾಡುದು?
ಏ ವ್ಯಾಪಾರವಾ ಮಗಳ, ವ್ಯಾಪಾರ.
ಹಾ.
ಮಾಲಕ್ರ, ನಮ್ಮ ಮ್ಯಾಟ್ರ ಡೈರೆಕ್ಟ್ ಬರ್ತೇನ್ರಿ.
ಏ
ನಮಗ ಮುಂದಿನ ಮನಿ ಬಾಡಿಗೆ ಬೇಕಾಗೈತ್ರಿ.
ಯಾಕಪ್ಪ ಮಗನ ಹಿಂದಿನ ಮನೆ ಬ್ಯಾಡ?
ಏ ಯಪ್ಪ, ನಮ್ಮ ಹಿಂದಿನ ಮನ್ಯಾಗ ಎಮ್ಮಿ ಸಗಣಿ ಹಾಕಿ ಹಾಕಿ ಹೊಲಸು ಮಾಡಿಲ್ಲ, ಅದಕ್ಕ ಅವಂಗ ಮುಂದಿನ ಮನಿನ ಕೊಡೋಣ.
ನೀನು ಅವನ ಹಾಕಿ ಅಲ್ವಾ ಮಗಳ ರಂಗು, ಈ ಮಗಗ ಮುಂದಿನ ಮನೆ ಕೊಟ್ಟ ನಾನೇನ ದೇಶಾಂತರ ಕಳಿಸ್ಬೇಕಂತ ಮಾಡ್ಯಾನವಾ ಮಗಳ?
ಹಾ. ಹಾ, ಅದಾವ್. ಯಪ್ಪ, ಪಾಪ ಅದಕ್ಕೂ ನನ್ನ ಮನಿನ ಸ್ವಂತ ಇದ್ದದ ಮನೆ ಬೇಕನ್ಸಿತ್ತೈತಿ, ಯಾರಿಗ್ ಗೊತ್ತ?
ಏ
ಹೌದಲ್ರಿ ಸಾಹೇಬ್ರೆ?
ಭಾರಿ ಚಂದ ಐತಿ ಅವ್ವ ನಿಂದ
ಏ
ಏ ಏನ ಅದು ಚಂದ ಇದ್ದದ
ಮನಿ. ಮನಿ
ಏ ತಂಗಿ, ಹಂಗ ಬ್ಯಾಡಗಪ್ಪ.
ಮನಿಯ
ಹಿಂದಿನ ಮನಿ ತೋರಿಸ್ಬೇಡ್ರಿ ಮತ್ ನಮಗ.
ಏ ಲೇ ತಮ್ಮ, ನೀ ಯಾವ್ರ ಅವಪ್ಪ? ಏನ್ ಬಾ ದೂರ ಅಂತ ಕಾಣಕತ್ತದಿ?
ಮಾಲಕ್ರ, ಮಾಲಕ್ರ, ನಮ್ಮನ್ನ ಅವ್ರು ಭಾಳ ಬೇಯಾಕತ್ತಾರೆ.
ಯಾರು ಯಪ್ಪ?
ನಮ್ಮ ಭಕ್ತ್ರಿ.
ಅಲ್ಲಪ್ಪ ತಮ್ಮ, ಇಲ್ಲ ನೀನ್ ನೋಡ್.
ಹೋಗು ನಡ್ರಿ, ಬ್ಯಾಡ್ರಿ.
ಮಾತಿಲ್ಲ, ಕತೆಯಿಲ್ಲ, ಮಾತಿಲ್ಲ.
ತೊಗರಿದವನ್ರಿ, ತೊಗರಿದವನ್ರಿ.
ಟಾಟಾ ಟಾಟಾ, ಹಿಡ್ಕೊರ್ ನಮ್ಮ ಅಪ್ಪನ ಗೂಟ.